ಶುಕಪುರ ಕ್ಷೇತ್ರವಾಸಾಯ ಸಚ್ಚಿದಾನಂದ ಸ್ವರೂಪಿಣಿ ದಿವ್ಯಜ್ಞಾನ ಸಂಪನ್ನಾಯ ಶ್ರೀ ಗುರು ದಿವಾಕರ ಸ್ವಾಮಿನೇ ನಮಃ. ಇದೀಗ ತಾನೇ ಈ 5 ಗದ್ದಿಗೆಗಳ ಸಂಕ್ಷಿಪ್ತ ಮಾಹಿತಿಯನ್ನು ಮತ್ತು ಅದರ ಒಂದು ಚರಿತೆಯನ್ನು ಪರಮಪೂಜ್ಯ ನರಸಿಂಹ ಮಹಾಸ್ವಾಮಿಗಳು ನಿಮಗೆ ತಿಳಿಸಿಕೊಟ್ಟಿದ್ದಾರೆ. ನಮಗೆ ಈ ದಿವಾಕರ ಮಹಾಸ್ವಾಮಿಗಳ ಬಗ್ಗೆ ಹೇಳಬೇಕಂತಂದರೆ ಬಹಳ ಹೆಮ್ಮೆ ಮತ್ತು ಸಂತೋಷದಾಯಕ ವಿಚಾರ. ದಿವಾಕರ ಪಂಚಕದಲ್ಲಿ ಒಂದು ಶ್ಲೋಕವನ್ನು ಹೇಳಿದರು, ಅದರ ಶ್ಲೋಕದಿಂದ ಶುರು ಮಾಡಬಹುದು. ಅದರಲ್ಲಿ ವಡ್ಡೇಪಾಟಿ ನಿರಂಜನ ಶಾಸ್ತ್ರಿಗಳು ಒಂದು ಶ್ಲೋಕ ಬರೀತಾರೆ. ಅದರಲ್ಲಿ ಜಗದ್ಗುರುತ್ವಾಂ ಜಗತಾ ಪ್ರಪೂಜ್ಯತಾಂ ಪ್ರಸನ್ನವಾಣಿಂಚ ಮಹಾನುಭಾವಿತಾಂ ಸದಾವಹನ್ ಕೀರ್ತಿ ವಿಭ್ರಮೋ ದಿವಾಕರ ಸ್ವಾಮಿ ವರೋ ವಿರಾಜತೆ ಅಂಥೇಳಿ ಏನು ಹೇಳ್ತಾರೆ ಅವರು ಅಂದರೆ, ಜಗದ್ಗುರುವೆಂದು ಜಗತ್ತಿನಲ್ಲಿ ಪ್ರಸಿದ್ಧನಾದವನೇ, ಜಗದ್ಗುರುವೆಂದು ಜಗತ್ತಿನಲ್ಲಿ ಕೊಂಡಾಡಿಸಿಕೊಂಡವರೇ, ನಿನ್ನ ಪ್ರಸನ್ನ ವಾಣಿಯಿಂದ ಮಹಾನುಭಾವಿತ ಎನಿಸಿಕೊಂಡವನೇ, ನಿನ್ನ ಪ್ರಸನ್ನ ವಾಣಿಯಿಂದ ಪ್ರಸನ್ನ ವಾಣಿಂಚ ಮಹಾನುಭಾವಿತಾಂ, ನಿನ್ನ ಪ್ರಸನ್ನ ವಾಣಿಯಿಂದ ಮಹಾನುಭಾವಿತರಾದವರೇ ಕೀರ್ತಿ ವಿಭ್ರಮು ಅಂತ ಹೇಳ್ತಾರೆ ಅವರು. ಸದಾಕಾಲ ಕೀರ್ತಿಯನ್ನು ಪಸರಿಸುವವರೇ ಅಂತಹ ದಿವಾಕರ ಸ್ವಾಮಿಗಳು ಸದಾ ವಿರಾಜಮಾನರಾಗಿರುತ್ತಾರೆ ಅಂತ ಹೇಳಿ ವಡ್ಡೇಪಾಟಿ ನಿರಂಜನ ಶಾಸ್ತ್ರಿಗಳು ತಮ್ಮ ಪಂಚಕದಲ್ಲಿ ಶ್ರೀಗಳನ್ನು ನೆನೆಸಿದ್ದಾರೆ. ಎಂತೆಂಥ ಮಹಾನ್ ಕವಿಗಳೇ ಅವರ ಬಗ್ಗೆ ಸಂಸ್ಕೃತದಲ್ಲಿ ಪಂಚಕಗಳನ್ನು ಬರೆದಿರಬೇಕಾದರೆ ನಾವು ಅವರ ಬಗ್ಗೆ ಮಾತನಾಡುವುದು ಅಲ್ಪತೆ ಅನಿಸ್ತದೆ ನಮಗೆ. ಯಾಕಂದರೆ ನಮ್ಮ ಪ್ರತಿಯೊಂದು ಊಟದ ಅಗಳಿಗೂ ಮತ್ತು ಪ್ರತಿಯೊಂದು ಉಸಿರಿನ ಆಶೀರ್ವಾದಕ್ಕೂ ಪರಮಪೂಜ್ಯ ದಿವಾಕರ ಮಹಾಸ್ವಾಮಿಗಳ ಸದಾವಕಾಲ ಆಶೀರ್ವಾದ ಇದೆ ಅಂತ ನಾನು ಬಯಸ್ತೇನೆ ಯಾವಾಗಲೂ. ಯಾಕಂದರೆ ನಮ್ಮ ಮಠದ ಈಗಿನ ಪರಂಪರೆ ಇಲ್ಲಿಯವರೆಗೂ ಅವರ ಆಶೀರ್ವಾದದಿಂದಲೇ ಮುನ್ನಡೆದುಕೊಂಡು ಬಂದಿದೆ. ನಾವು ಪ್ರತಿ ವರ್ಷ ಮೊನ್ನೆತ್ತಿನ ಅಮಾವಾಸ್ಯೆ ಮತ್ತು ಪಾಡ್ಯದ ದಿನ ಅವರ ಆರಾಧನೆ ಶ್ರೀಮಠದಲ್ಲಿ ವಿಶೇಷ ವಿಜೃಂಭಣೆಯಿಂದ ಜರುಗ್ತದೆ. ಅಮಾವಾಸ್ಯೆ ದಿನ ಪಲ್ಲಕ್ಕಿ ಉತ್ಸವ, ಸಾಮೂಹಿಕ ಮತ್ತು ಅಭಿಷೇಕಗಳು, ಎಲ್ಲ ಗದ್ದಿಗೆ ಅಭಿಷೇಕಗಳು ಮತ್ತು ಪ್ರಸಾದ ವ್ಯವಸ್ಥೆ, ಧಾರ್ಮಿಕ ಸಭೆ ಇದ್ದರೆ ಎರಡನೇ ದಿನ ಪಾಡ್ಯದ ದಿನ ಸಾಮೂಹಿಕ ಉಪನಯನ ಮತ್ತು ಅವತ್ತಿನ ಧಾರ್ಮಿಕ ಸಭೆಯ ಕಾರ್ಯಕ್ರಮಗಳು, ಮಹಾಪ್ರಸಾದ, ಶ್ರೀಗಳ ಭಾವಚಿತ್ರ ಮೆರವಣಿಗೆ ನಮಗೆ ಶ್ರೀಮಠದಲ್ಲಿ ನಡೀತಕ್ಕಂಥ ವಿಶೇಷ ಉತ್ಸವಗಳು. ಗುರುಗಳದ್ದು ಒಂದು ವಿಶೇಷ ಹೇಳ್ತೀನಿ ನಾನು. ನಮ್ಮ ಮಠದ ಈಗಿನ ಇಷ್ಟು ದಿನ ಇಷ್ಟೊತ್ತಿನವರೆಗೆ ನಾವೇನು ಅವರ ಚರಿತ್ರೆಯನ್ನು ಕೇಳ್ಕೊಂಡ್ಬಂದ್ವಿ, ಅವರ ಭಾವಚಿತ್ರ ನಮಗೆ ಲಭ್ಯವಿಲ್ಲ. ಆದರೆ ಲಭ್ಯವಿರುವ ಹಿರಿಯ ಶ್ರೀಗಳಂತಂದರೆ, ಭಾವಚಿತ್ರ ಲಭ್ಯವಿರುವ ಹಿರಿಯ ಶ್ರೀಗಳು ಅಂತಂದರೆ ಪರಮಪೂಜ್ಯ ದಿವಾಕರ ಮಹಾಸ್ವಾಮಿಗಳು. ಅವರ ಭಾವಚಿತ್ರ ಲಭಿಸಿದ್ದು ಒಂದು ಪವಾಡದ ಘಟನೆ ಅನ್ಬೋದು. ಯಾಕಂದರೆ ಒಬ್ಬರು ಗುರುಗಳು ಕೂತಾಗ ಅವರ ರೇಖಾಚಿತ್ರವನ್ನು ಬಿಡಿಸಿದ್ರಂತ. ಬಿಡಿಸಿದ ಕೂಡಲೇ ಗುರುಗಳೇ ತೋರಿಸಿದ್ರಂತ, ನೋಡಿ ಭಾಳ ಚಂದ ಐತಲ್ಲೋ ಇದು, ಇನ್ಮೇಲೆ ನಾನು ಇದ್ರಾಗ ಪೂಜೆ ಮಾಡ್ರೆ ನಾನು ಇದ್ರಾಗ ಇರ್ತೀನಿ ಅಂತ ಹೇಳಿ ಅವ್ರ ದೇಹತ್ಯಾಗ ಮಾಡಿದ್ರಂತ. ಅಂದ್ರೆ ಮಹಾನುಭಾವರು ಯಾವ್ಯಾವ ಕಾಲದಲ್ಲಿ ಹೇಗಿರ್ತಾರೆ ಅಂತ. ಯಾಕಂದರೆ ವೀಣಾ ಬನ್ನಂಜೆ ಅಮ್ಮನವರು ಒಂದು ಲೈನ್ ಹೇಳ್ತಾರೆ, ಅರಿವಿಗೆ ಬಾರದ್ದನ್ನು ನುಡಿಯಬಾರದು, ಅರಿವಿಗೆ ಬಂದದ್ದನ್ನು ನುಡಿಯಲಾಗದು ಅಂತ. ಹಾಗೆ ಗುರುವಿನ ಬಗ್ಗೆ ನಮಗೇನು ತಿಳ್ಕೊಳ್ಳಾರ್ದೆ ಹೇಳಲಿಕ್ಕಾಗೋದಿಲ್ಲ, ಆದರೆ ಆ ಗುರುವಿನ ಬಗ್ಗೆ ತಿಳ್ಕೊಂಡವ್ರಿಗೆ ಹೇಳೋಕ್ಕಾಗೋದಿಲ್ಲ. ಇದೇ ನಮಗೆ ಅನುಭವ ಆಗಿರೋದು ಏನಂತಂದರೆ, ಶ್ರೀಮಠದ ಪರಂಪರೆ ಬಗ್ಗೆ ಗೊತ್ತಿರಲಾರ್ದವ್ರಿಗೆ ಏನು ಹೇಳೋಕ್ಕಾಗೋದಿಲ್ಲ, ಆದರೆ ಯಾರಿಗೆ ಶ್ರೀಮಠದ ಪರಂಪರೆ ಅಜ್ಜರ ಬಗ್ಗೆ ಅವ್ರ ಆಶೀರ್ವಾದ ಗೊತ್ತೈತೆ ನೋಡು, ಅವರಿಗೆ ಹೇಳಕ್ಕೆ ಬರಂಗಿಲ್ಲ. ಅಂಥ ದಿವ್ಯ ವಾಣಿ ಅವ್ರದ್ದು. ಅದು ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಶ್ರೀ ಗುರು ವಚನ ಉಪದೇಶ ಆಲಿಸಿದಾಗಲೇ ನರರಿಗೆ ಮುಕುತಿ ಅಂತ ಹೇಳಿ. ಅಂತಹ ವಚನಗಳ ಮೂಲಕ, ಅಂದರೆ ಅವರ ಮಾತಿನ ಮೂಲಕ ಇವರು ವಚನ ಹೇಳಿರಂದ ತಕ್ಷಣ ಅವ್ರು ಯಾವುದೇ ಸಾಹಿತ್ಯಕ್ಕೆ ಅಥವಾ ವಚನಗಳಿಗೆ ಗುರುಗಳು ಹೋದವರಲ್ಲ. ಯಾರು ದ್ವಾರ ಬಾಗಿಲದಲ್ಲಿ ಹಿಂಗೆ ಬರ್ತಾ ಇರ್ಬೇಕಾದ್ರೆ, ಯಾಕಪ್ಪ ಬಂದಿರಿ, ಎದಕ್ಕೆ ಬಂದಿರೋದಲ್ಲ, ಹಿಂಗೆ ಹೋಗ್ಬಿಡ್ರ, ಅಲ್ಲೇ ಕುತ್ಕೊಂಡಲ್ಲೇ ಹೇಳಿ ಕಳಿಸುವಂಥ ವಾಕ್ಸಿದ್ಧಿ, ಅವರಿಗೆ ದಿಗ್ದರ್ಶನ ಆಗುವಂಥ ಮಹಿಮಾ. ಯಾಕಂದರೆ ನಮ್ಮ ಸನಾತನ ಧರ್ಮದ ಆಸ್ತಿ ಅಂದರೆ, ಸನಾತನ ಧರ್ಮದ ವೈಶಿಷ್ಟ್ಯ ಏನು ಅಂತಂದರೆ ಈ ಥರ ಗುರು ಪರಂಪರೆಗಳು, ಈ ಥರ ಯೋಗಿಗಳು, ಈ ಥರ ಶರಣರು. ಅಂಥ ಶರಣರು ಸಾಕಷ್ಟು ಮಠಗಳಾಗಿರ್ಬೋದು, ಪರಂಪರೆಗಳಾಗಿರ್ಬೋದು ಬೆಳಕಿಗೆ ಬಾರದೆ ಹೋಗಿಬಿಟ್ಟವೆ. ಆದರೆ ವಜ್ರ ಎಲ್ಲಿದ್ದರೂ ತನ್ನ ಶಕ್ತಿಯನ್ನು ಬೆಳಗ್ತದೆ ಅನ್ನೋದಕ್ಕೆ ಶ್ರೀಮಠದ ನಮ್ಮ ಗುರುಗಳ ಸಾಕ್ಷಿ, ಜೀವಂತ ಸಾಕ್ಷಿ ಅಂತ ನಾವು ಹೇಳ್ಬೋದು. ಇಲ್ಲಿ ನೋಡಿದೆವು ನಾವು, ಎಷ್ಟೊಂದು ಗದ್ದಿಗೆಗಳಿದೆ. ಅವರ ಒಂದೊಂದು ಗದ್ದಿಗೆಗಳಲ್ಲೂ ಒಂದೊಂದು ಕತೆಗಳಿದೆ, ಒಂದೊಂದು ಗದ್ದಿಗೆಗಳು ಒಂದೊಂದು ಮಹಿಮೆಯನ್ನು ಸಾರ್ತದೆ, ಒಂದೊಂದು ಗದ್ದಿಗೆಗಳು ಒಂದು ಪವಾಡವನ್ನು ಮಾಡಿರ್ತಕ್ಕಂಥ ನಿದರ್ಶನಗಳಿವೆ. ಈ ಮಠದ ಪವಾಡ ಅನ್ನೋದಕ್ಕಿಂತ ಅವರ ಆಶೀರ್ವಾದವೇ, ನಾವೀಗ ಏನಾದರೂ ಮಾತಾಡಲಿಕ್ಕೆ ಸಾಧ್ಯ ಅಂತಂದರೆ ಅವರ ಆಶೀರ್ವಾದವೇ, ಅದಕ್ಕೆ ಆಶೀರ್ವಾದವೇ ಸಾಕ್ಷಿ ಅಂತ ಹೇಳ್ತಾ, ಈ ಗುರುಗಳನ್ನು ಯಾರು ಸ್ಮರಿಸ್ತಾರೋ, ಈ ಗುರುಗಳನ್ನು ಯಾರು ಬೇಡ್ತಾರೋ ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆದ ಸಾವಿರಾರು ಸಾವಿರಾರು ನಿದರ್ಶನಗಳಿದೆ. ಅದಕ್ಕೆ ಗುರುವಾರ ಭಾನುವಾರ ಶ್ರೀಮಠಕ್ಕೆ ಬರುವ ಭಕ್ತರ ಒಂದು ಅವರ ಮಾತುಗಳೇ ಸಾಕ್ಷಿ ಅಂತ ಹೇಳ್ಬೋದು. ಹಾಗಾಗಿ ಶ್ರೀಮಠದ ಪರಂಪರೆಯಲ್ಲಿ ದಿವಾಕರ ಮಹಾಸ್ವಾಮಿಗಳು ಒಂದು ಶಿಖರಪ್ರಾಯವಾಗಿ ನಿಲ್ತಾರೆ, ಕೀರ್ತಿ ಕಳಶವಾಗಿ ನಿಲ್ತಾರೆ. ಅಂಥ ಪರಮಪೂಜ್ಯ ದಿವಾಕರ ಮಹಾಸ್ವಾಮಿಗಳ ಸಂಕ್ಷಿಪ್ತ ಚರಿತ್ರೆಯನ್ನು ಮಾಡಿಕೊಡ್ಲಿಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಮುಂದಿನ ಮಠದ ಪರಂಪರೆಯ ಬಗ್ಗೆ ಮತ್ತು ನಮ್ಮ ಶ್ರೀಮಠದ ವಿಶೇಷ ಆಗಿರ್ತಕ್ಕಂಥ ನಮಗೊಂದು ಬಿರುದಿದೆ, ಹನುಮಧ್ವಜ ಲಾಂಛನ ಬಿರುದಾಂಕಿತ ಅಂತ ಹೇಳಿ. ಎಲ್ಲಿ ಮಠದ ಮಗ್ಲ ಆಂಜನೇಯ ಗುಡಿ ಇರುವ ಪ್ರತೀಕತೆ ಇಲ್ಲ, ಆದರೆ ಅದು ನಮ್ಮ ಗಿಣಿಗೇರಿ ಮಠಕ್ಕೆ ಮತ್ತು ನಮ್ಮ ಆನೆಗುಂದಿ ಸಂಸ್ಥಾನ ಸರಸ್ವತಿ ಪೀಠಕ್ಕೆ ಆಂಜನೇಯ ಒಲಿದು ಬಂದ ಒಂದು ಆಶೀರ್ವಾದ. ಅದಕ್ಕೆ ಹೇಳ್ತಾರೆ ಶ್ರೀ ಹನುಮಧ್ವಜ ಲಾಂಛನ ಬಿರುದಾಂಕಿತ ಅಂತ ಹೇಳಿ. ನಮ್ಮ ಮಠಕ್ಕೆ ಹನುಮಧ್ವಜನ ಆಶೀರ್ವಾದ, ಹನುಮನ ಆಶೀರ್ವಾದ ಇದೆ. ಆ ದೇವಸ್ಥಾನವು ಶ್ರೀಮಠದ ಆವರಣದ ಪಕ್ಕದಲ್ಲಿ ಇದೆ. ಮುಂದಿನ ಅದನ್ನ ಚರಿತೆಯನ್ನ ಅದು ಹನುಮಂತಿಯವ್ರ ಗುಡಿ ಅದರ ಬಗ್ಗೆ ಆಗಿರ್ಬೋದು ಮತ್ತು ಬನ್ನಿ ಮಹಾಂಕಾಳಿಯ ಬಗ್ಗೆ ಆಗಿರ್ಬೋದು, ಅಥವಾ ಮುಂದಿನ ವಿಚಾರವನ್ನು ನಮ್ಮ ಮಠದ ಆಸ್ಥಾನ ಪುರೋಹಿತರಾಗಿರ್ತಕ್ಕಂಥ ವೇದಬ್ರಹ್ಮಶ್ರೀ ಸುಬ್ಬಣ್ಣಾಚಾರ್ಯ ವಿದ್ಯಾನಗರು ತಿಳಿಸ್ಕೊಡ್ತಾರೆ. ನಮಸ್ಕಾರ.